ರಸ್ತೆಯನ್ನು ಅಭಿವೃದ್ಧಿಪಡಿಸುವಂತದ್ದು, ಹದಿನಾಲ್ಕು ಫೀಲ್ಡ್ ಸಿಡಿಗಳನ್ನ ಒಳಗೊಂಡ ರಸ್ತೆ,
तो भाई तो हंसो कल बोल गए
ತಿಕೋಟ ಕೆರೆ ಕೊರ್ಬು ಗಲ್ಲಿದಿಂದ ಮಸೂತಿವರೆಗೆ ಸಿಸಿ ರಸ್ತೆ ಹಾಗೂ ಒಂದು ಬದಿಯಲ್ಲಿ ಗಟಾರ್ ನಿರ್ಮಿಸುವುದು ಹಾಗೂ ಒಂದು ಸಿಡಿ ಕಾಮಗಾರಿ ಒಳಗಡ್ತದ.
मालूम नहीं है। मालूम नहीं हट
ಬಹುಶಃ ಇದಕ್ಕ ಒಂದ್ ಕಿಲೋಮೀಟರ್ ಒಂದ್ ಕೋಟಿ ರೂಪಾಯಿ ಆಗತ್ತೆ ಸರ್.
हमें मालूम नहीं, हम वहाँ क्यों जाए?
ಹಾ,
ये हटवे
ಐದ್ ಕಿಲೋಮೀಟರ್ ಒಟ್ಟು ಹತ್ತು ಕೋಟಿ ಲೆಕ್ಕ ತಪ್ತೀರ ನೀವು?
ए हटवे, हमना नहीं दिख रहा। तुम्हारा नहीं दिखा तो उठ रहे तुम्हें
ಐದೈದು ಕೋಟಿ ಹತ್ತು ಕೋಟಿ ರೂಪಾಯಿ ಯಾರು ಕೊಡ್ತಾರೆ ಈಗ? ಇದು ಬೆಂಗಳೂರು ರೇಟ್ ಆಯ್ತು ನಮ್ದು. ಈಗ ಒಂದ್ ಕಿಲೋಮೀಟರ್ಗೆ ಹತ್ತು ಲಕ್ಷ ಬಾಳ ನಮ್ಮ ಭೋಸ್ಲೆ ಆದ್ರೆ ಹತ್ತು ಲಕ್ಷ ಕೊಡ್ತಿದ್ದಾರೆ ಏನ್ರಿ? ಒಂದ್ ಕಿಲೋಮೀಟರ್ಗೆ ಒಂದೊಂದು ಕೋಟಿ ರೂಪಾಯಿ, ಹತ್ತು ಕಿಲೋಮೀಟರ್, ಐದು ಕಿಲೋಮೀಟರ್, ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ಇವತ್ತು ಹತ್ತು ಕೋಟಿ ರೂಪಾಯಿಯನ್ನ ಇದನ್ನ ಮಂಜೂರು ಮಾಡಿ ಇವತ್ತಿನ ಕೆಲಸ ಕೆಲಸ ಭೂಮಿ ಪೂಜೆ ಮಾಡಿದೀವಿ. ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರೇ, ಎಲ್ಲ ನನ್ನ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಬಹಳ ಸಂತೋಷದಿಂದ ಇದನ್ನ ಭೂಮಿ ಪೂಜೆ ಮಾಡಿದ್ವಿ. ಹಿಂದೇನು ಒಂದ್ಸಲ ಹಾಕಿದ್ವಿ, ಒಂದ್ಸಲ ಎರಡ್ ಸಲ ಹಾಕಿದ್ವಿ. ಹಾಕಿ ಒಂದು ದಿವಸ ಅದನ್ನ ಕ್ಯಾನ್ಸಲ್ ಮಾಡೋದಾಯ್ತು. ಆದ್ರೆ ಈ ಸಲ ಅದನ್ನ ಪೂರ್ತಿ ಬಂದೋಬಸ್ತ್ ಆಗಿ, ಮೊದಲಿಷ್ಟು ದುಡ್ಡು ಇದ್ದಿದ್ದಿಲ್ಲ ಅದಕ್ಕೆ. ಮೊದಲು ಅಮೌಂಟ್ ಎಟ್ಟಿರ್ತದ ಐವತ್ತು ಲಕ್ಷ, ಒಂದ್ ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ ಇರ್ತೈತಿ. ಈಗ ಐದೈದು ಕೋಟಿ ರೂಪಾಯಿ. ಒಂದು ನಾನ್ ಜಾಸ್ತಿ ವಿಚಾರದಾಗ ಮಾತಾಡಕ್ ಹೋಗುದಿಲ್ಲ, ಒಂದು ಮಾತು ಹೇಳ್ತೀನಿ, ಯಾರಿಗೂ ಅನ್ಯಾಯ ಆಗದಂತೆ ಪೂರ್ತಿ ಟೆಕ್ನಿಕಲ್ ಆಗಿ ಪರ್ಫೆಕ್ಟ್ ಆಗಿ ಒಂದ್ಸಲ ರೋಡ್ ಮಾಡುವಂತ ಕೆಲಸ ಇಲ್ಲಿ ಆಗ್ತೈತಿ. ಅದಕ್ಕೆ ಯಾರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಯಾರ್ದರೆ ಈಗ ಹೇಳಿದ್ರೆ ಯಾರ್ದು ಸ್ಮಶಾನಗಳದಾವು, ಯಾರ್ದು ಹೊಲ ಅದಾವು, ಎಲ್ಲಾನು ಕೂಡ ಇದು ಮಾಡ್ಕೊಂಡೆ ಮಾಡಕತ್ತಾರ.
क्या बे
ಒಂದ್ ವೇಳೆ ಯಾರ್ದ್ರೆ ಒಂದ ಒಂದ ಒಂದ್ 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 ಗುಂಟೆ ತಗೋಬೇಕಂತಂದ್ರೆ ಅವ್ರಿಗೆ ನಾವು ಪರಿಹಾರನೂ ಕೊಡ್ತೀವಿ. ತಗೊಳಕ್ ಹೋಗಂಗಿಲ್ಲ, ಒಂದೇ ಮಾತ ಪರಿಹಾರ ಕೊಡಂಗಿಲ್ಲ, ಆ ಪ್ರಶ್ನೆ ಬರಂಗಿಲ್ಲ.
तो कल हो
ಹೀಗಾಗಿ ಯಾರು ಗೊಂದಲ ಸೃಷ್ಟಿ ಮಾಡ್ಕೋಬೇಡ್ರಿ, ತಾವೆಲ್ಲರೂ ಇದನ್ನ ಸಹಕಾರ ಮಾಡ್ರಿ.
पाँच ही मिनट है।
ಯಾಕಂದ್ರೆ ಹತ್ತತ್ತು ಕೋಟಿ ರೂಪಾಯಿ ಒಂದೊಂದು ಕಿಲೋಮೀಟರ್ ಒಂದ್ ಕೋಟಿ ರೂಪಾಯಿ ಕೊಡುವಷ್ಟು ಹತ್ತು ಕೋಟಿ ರೂಪಾಯಿ ಎಲ್ಲಿ ಸಿಗೋದಿಲ್ಲ.
हाँ अभी पाँच ही मिनट क्या अभी पाँच ही मिनट
ನಿಮ್ಗೆ ಏನಾಗೈತಿ ಈಗ ನಮ್ಮ ಬಬಲೇಶ್ವರ ಮತಕ್ಷೇತ್ರದವ್ರಿಗೆ ಈ ಕೋಟಿ ಅನ್ನೋದೇ ದೊಡ್ಡದಾಗೈತೆ, ಕೋಟಿ ರೂಪಾಯಿ ಅನ್ನೋದು ದೊಡ್ಡದಾಗೈತೆ, ಕಾಣದಾಗೈತೆ.
या
ನಾವೊಂದ್ಸಲ ದೇವ್ರ ಪ್ರಿಯಾಗ ಒಂದ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಹೋಗಿದ್ದೆ. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಕಾಣ್ತದೆ. ಆ ಊರಾಗ ಹೋದಿವಿ, ದೇಸಾರ್ ಮನೆಗೆ ಹೋದಿವಿ. ದೇಸಾರ್ ಮನೆಗೆ ಹೋಗಿ ಫಸ್ಟ್ ಅವ್ರ ಅವಲಕ್ಕಿ, ಸಾಹೇಬ್ರದ್ದು, ಹಳೆ ಸಾಹೇಬ್ರ, ದೊಡ್ಡ ಸಾಹೇಬ್ರದ್ದು, ಅವರೆಲ್ಲ ಅವಲಕ್ಕಿ, ಬಾಳೆಹಣ್ಣ, ಉಂಡಿ ಗಿಂಡಿ ಎಲ್ಲ ತಿನ್ಸಿದ್ರು, ಚಾ ಕೊಟ್ಟರು. ಒಂದೆಲ್ಲ ಆಯ್ತು. ಅದಾದ್ಮ್ಯಾಗ ಹೇಳಿದ್ನಿ, ನೋಡಲ್ಲ ದೇಸಾರ ಮತ್ತೆಲ್ಲ ನೀವೆಲ್ಲ ಕೂಡಿದ್ರಿ ಹಿರಿಯರೆಲ್ಲ ಇಲ್ಲಿ ಗೌಡ್ರು ಎಲ್ಲ, ನಾವ್ ಬಂದಿದ್ದ ವಿಷಯ ಗೊತ್ತದ ಗೊತ್ತ ಸಾಹೇಬ್ರ. ಮತ್ತೇನ್ ಮಾಡೋದು ನಾನು ಸಾಹೇಬ್ರ, ಅದೊಂದು ಬಿಟ್ಟು ಕೇಳ್ರಿ, ಅದು ಎಲೆಕ್ಷನ್ ಒಂದ್ ಬಿಟ್ಟು ಕೇಳ್ರಿ. ನಾನು ಮನೆ ಬಂದಿದ್ದಕ್ಕೆ ಬಂದಿ ಮತ್ತೆ ಮನೆ ನಿಮ್ಗೆ ಅವರಕ್ಕೆ ಬಾಳೆಹಣ್ಣು ತಿಂದಿರಲ್ಲ ಮರ ಅಂದೆ. ಯಾಕಪ್ಪ ಯಾಕ್ರಿ ಸರ್? ಅದೇ ಸಾಹೇಬ್ರ, ಒಂದು ಉಪಕಾರದಾಗ ನಾವು ಅದೀವ್ರಿ ಅಂತದ್ರು. ಒಂದು ಉಪಕಾರದಾಗ ಅದೀವಿ ಶಕುಬ ಹೇಳಿ ನಿಮ್ಗೆ ಸ್ಟೋರಿ. ಏನ್ ಉಪಕಾರಪ್ಪ ಅಂತ ಕೇಳಿ. ಇಲ್ರಿ, ನಮ್ಮ ಎಮ್ ಎಲ್ ಎ ಅವ್ರು ನನಗ ನಮ್ಮ ಊರಾನ ಗುಡಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಾರ. ಏ ತಮ್ಮ, ನಮ್ಮ ಎಮ್ ಎಲ್ ಎ ಅವರು ನಮ್ಮ ಊರಾನ ಗುಡಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ಟಾರ. ಆ ಒಂದು ಲಕ್ಷ ರೂಪಾಯಿ ಓಣಿ ಓಣಿ ಅಲ್ಲ, ಈಗ ಇನ್ನು ಓಣಿ ಓಣಿ ಕೋಟಿ ಗಟ್ಟಲೆ ಕೊಟ್ಟಿವಿ ನಾವು. ಇಡೀ ಊರಿಗೆ ಒಂದ್ ಲಕ್ಷ ರೂಪಾಯಿ ಗುಡಿ ಕೊಟ್ಟಾರ್ರಿ. ಮತ್ತ ಆ ಉಪಕಾರ ನಾವು ನೆನಪು ಅಂತ ಅದೇ ಮರ ನಮ್ಮ ಮತಕ್ಷೇತ್ರದ ಬಾನಿ ಊರಿಗೆ ನೂರ್ ನೂರ್ ಕೋಟಿ ರೂಪಾಯಿ ಆಗ್ಯದ ಏನ್ರಿ? ನೀವು ಒಂದ್ ಲಕ್ಷಕ್ಕೆ ನೀವು ಉಪಕಾರ ಹಿಡಿತೀರ, ದೊಡ್ಡವ್ರ ಪದ ನೀವು ತಿನ್ನ. ಮುಂದ್ ನನಗೂ ಏನೋ ಅನಿಸ್ತು, ಮತ್ತೀಗ ಇವ್ರು ಕೆಡಿಸಿ ಹೋದ್ರ ತಪ್ಪಾಕೈತ್ ನಾವು, ಅದೇನ್ ಮಾಡ್ಕೋತ್ರಿ ಮಾಡ್ಕೋರಪ್ಪ ಅಂತ ಬಂದ. ಒಂದ್ ಲಕ್ಷ ರೂಪಾಯಿ ಸಲುವಾಗಿ ಅವರು ನಿನಗೆ ಹೇಳ್ತೀನಿ ಏನ್ ಮಾಡಿದ್ರು, ಇಡೀ ಊರು ಒಕ್ಕಟ್ಟಾಗಿ ಊಟ ಹಾಕಿದ್ರು ಅವ್ರು. ಎಟ್ಟಕ ನಿಮ್ ಊರಾಗ ಎಟ್ಟಾಗ್ಯಾವಪ್ಪ? ನೀವು ತಾಲೂಕ್ನ ನೀವೇನ್ ತಾಲೂಕ್ದಾಗ ತಾಲೂಕು ಹೋರಾಟನೂ ಮಾಡಿದಿಲ್ಲ. ಯಾರೋ ಪಾಪ ಬುಸ್ಕೊಂಡು ವಕೀಲೊಬ್ಬ ಹಿಡ್ಕೊಂಡು ಅಡ್ಡಾಡ್ತಿದ್ದ ಅಜ್ಜಿ, ಯಾರು ತಾಲೂಕಿಗೆ ಹೋರಾಟ ಮಾಡಿಲ್ಲ ಅಂತ ಕೂಡ ತಾಲೂಕಾಯ್ತು. ಏನ್ರಿ ಪಟ್ಟಣ ಪಂಚಾಯತಿಗೆ ನೀವೇನು ಹೋರಾಟ ಮಾಡಿಲ್ಲ, ಪಟ್ಟಣ ಪಂಚಾಯತಿ ಆಯ್ತು. ಇಡೀ ಎರಡ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಾಗ ಒಂದು ಮತಕ್ಷೇತ್ರನಾಗ ಎರಡು ವಿಧಾನಸೌಧ ಎಲ್ಲಿ ಇಲ್ಲ, ಬಬಲೇಶ್ವರಕ್ಕೆ ಹಾಕ್ಬೇಕಾಗಿತ್ತು, ಹಾಕಿತ್ತು, ಮತಕ್ಷೇತ್ರ ಹಾಕಿ ಕೊಟ್ರು.
मैंने भी नहीं बोलती।
ಇಲ್ಲಿನೂ ಕೂಡ ವಿಧಾನಸೌಧ. ಅದು ಇನ್ನ ಬೇರೆ ಬೇರೆ ಈಗ ಬಡದಾಡತ್ತಾವ. ನಾವು ನೋಡ್ತೀವಿ ಕ್ಯಾಬಿನೆಟ್ ನಾಗ ಸುಮ್ ಕೂತಿರ್ತೀನಿ ನಾ. ಈಗ ನಿನ್ನೆ ಮೊನ್ನೆ ನಡೆದಿತ್ತಾಗೆ ಹೇಳಕ್ ಬಯಸಾಕಿಲ್ಲ. ನಮ್ಮ ಏನ್ರಿ ನಮ್ದೇನ್ರಿ ವಿಧಾನಸೌಧ ರೀ, ನಮ್ದು ವಿಕಾಸ ಇದು ಏನಂತೀರಿ ನೀವು ಮಿನಿ ವಿಧಾನಸೌಧ ನಮ್ದು ಹೆಂಗ್ರಿ ಅಂತಾರೆ ಎಮ್ ಎಲ್ ಎಗಳು, ಮನೆ ಮಿನಿಸ್ಟರ್ಗಳು, ಎಮ್ ಎಲ್ ಎಗಳು ಮಿನಿಸ್ಟರ್ಗಳು ಜಗ ಇರ್ತಾರೆ. ನಮ್ಮ ಅಧ್ಯಕ್ಷದಾಗ ಎರಡು ಮಿನಿ ವಿಧಾನಸೌಧ. ಆಮ್ಯಾಗ ಇವೆಲ್ಲ ಬಿಡ್ರಿ, ಸಣ್ಣ ಪುಟ್ಟ ಇವ್ರು ರಸ್ತೆ ಪಿಸ್ತೆ ದೊಡ್ಡ ಅಲ್ಲಿ ಇವು. ಇವು ನಮ್ ತಿಕ್ಕೋಟ ಹೋಗ್ಬ ತುಂಡು ತಾಲೂಕ. ನೀವೇನು ಇದು ಕೃಷ್ಣ ಇದ್ರಾಗ ಬರ್ತಿದ್ರಿ ನೀವು? ನಿಮ್ ನೂರ ಮೂವತ್ತು ಟಿ ಎಂ ಸಿ ಆರ್ ಮಟ್ಟಿ ಐತ್ಲಾ, ನೂರ ಮೂವತ್ತು ಟಿ ಎಂ ಸಿ ಆರ್ ಮಟ್ಟಿ ಹತ್ರ ಮಾಡುವ ನೂರ ಮೂವತ್ತು ಟಿ ಎಂ ಸಿದಾಗ ಮುಳ್ವಾಡದಾಗ ನೀವು ಬರ್ತೀರೇನು? ಇಲ್ಲ. ಚಿಮ್ಮರಿಗ ಬರ್ತೀರೇನು? ಇಲ್ಲ. ಮುತ್ತಿ ಬಸವಣ್ಣ ಬರ್ತೀರೇನು? ಇಲ್ಲ. ಯಾವುದು ಯೋಜನೆ ಬರಂಗಿಲ್ಲ.
ನಿಮ್ ಕುಡಿಯಾಕ ನೀರ್ ಕೊಟ್ರ ಪೈಪ್ ಲೈನ್ ಮೂಲಕ ಗಿಡ ಕುಡಿ ನೀರ್ ಕೊಟ್ರ ಅದು ದೊಡ್ಡದು. ಯಾಕಂದ್ರೆ ಇವೆಲ್ಲಾನು ಏನಾಗ್ಯಾವು, ಕೃಷ್ಣ ನದಿ ನೀರಿನ ಹಂಚಿಕೆದಾಗ ನೀವಿಲ್ಲ. ಮತ್ ಇವೆಲ್ಲ ಮುಳವಾಡಿ ಹತ್ತಿರ ಅವ್ರ ಏನಾಗೈತಿ, ಆರ್ನೂರ ನಲವತ್ತು ಮೀಟರ್ ಮುಗಿತಾವ.
कितने बजेंगे?
ಮೊದಲ ಐದ್ನೂರ ಅರವತ್ತು ಐದ್ನೂರ ತೊಂಬತ್ತಿತ್ತು, ನಾನೇ ಆರ್ನೂರ ನಲವತ್ತು ಮಾಡಿ ಈ ಬಬಲೇಶ್ವರದವ್ರು ಇರ್ಲಿಲ್ಲ, ಅವ್ರಿಗೂ ಒಂದೂವರೆ ಲಕ್ಷ ಸೇರಿಸಿದವ್ ನಾನೇ. ಮುಳವಾಡಿ ಹತ್ತಿರ ಅವರಿಗೆ ಮೀಟರ್ ಹೈಟ್ ಹೆಚ್ಚಿಗೆ ಮಾಡಿಸಿ ಆರ್ನೂರ ನಲವತ್ತು ಮಾರ್ಕ್ ಫಿಕ್ಸ್ ಮಾಡಿಸಿ ಒಂದೂವರೆ ಲಕ್ಷ ಇವತ್ತು ಸಹ ನಮ್ಮ ಮತಕ್ಷೇತ್ರ ಬಾಜು ತಾಲೂಕಿಂದೆಲ್ಲ ಕೂಡಿಸಿ ಅದಾಗ ಬಬಲೇಶ್ವರದವ್ರದ್ದು ಎಲ್ಲ ನೀರಾವರಿ ಆಯ್ತು.
अबे पाँच बजे भाई मारा देगी
ಅವ್ರ ದಿನ ಮುಳವಾಡ ಸೇರ್ಕೊಂಡ್ರೆ ಸೇರ್ಕೊಂಡ್ರು, ನಿನಗೆಲ್ಲ ಗೊತ್ತಿರ್ಬೇಕಲ್ಲ ಇತಿಹಾಸ ಇಂಜಿನಿಯರ್
भाई मुझे माया मामा तू
ಏನು ಇವ್ರದು ಮುಳವಾಡದಾಗೂ ಇಲ್ಲ ಎದ್ರಾಗೂ ಇಲ್ಲ. ಇವ್ರು ಮತ್ತೆ ಆರ್ನೂರ ನಲ್ವತ್ತು ಮೀಟರ್ದಾಗ ಒಳಗಡೆ ಅಂತೂ ಇಲ್ಲ ಇವ್ರು. ಆರ್ನೂರ ನಲ್ವತ್ತರಿಂದ ಎಷ್ಟು ಎಲ್ಲಿ ತನಕ ಹೋಗ್ತದ್ರಿ? ಆರ್ನೂರ ಎಪ್ಪತ್ತೆಂಟು ತನಕ ಹೋಗ್ತೀರ, ಎಂಬತ್ಮೂರು ತನಕ ಹೋಗ್ತೀರಿ. ಇದು ಗುಡ್ಡ, ಇದು ತಿಕೋಟ, ಬಾಬಾನಗರ, ಬಿಜ್ಜರಗಿ, ಕನ್ನಮಡಿ. ಇದಕ್ಕೆ ನಾನು ಅನ್ಸ್ಕೊಂಡಿನಿ, ಯಾರೇ ಕೃಷ್ಣಾ ನದಿ ನೀರು ಕನ್ನಮಡಿಗೆ ಕೆರೆ ತುಂಬಿಸಾಕಿದ್ರು, ನೀರಾವರಿಗಲ್ಲ. ಕೆರೆ ತುಂಬಿಸಾಕ ನಾ ಕೃಷ್ಣಾ ನದಿ ಒಯ್ದು ಕನ್ನಮಡಿ ಕೊಡ್ತೀವಂದ್ರ ಕೃಷ್ಣಾ ನದಿನೇ ಇದು ಕನ್ನಮಡಿ ಕೊಡ್ತಾರ ಮೂರ್ಖ ಅಂತಾರ ಅವ್ರಿಗೆ ಅಂತ ಹೇಳಿದ್ರು. ನಾ ಮೂರ್ಖ ಅನ್ಸ್ಕೊಂಡಿನಿ.
मजा तो अलग
ಇವತ್ತು ಈಗ ಯಾರೋ ಹಾಕಿದ್ರ ಕನ್ನಮಡಿ ಕೆರೆ ಫುಲ್ ತುರು ತುಂಬ ಹರಿಯಾಕತೈತಿ. ಈಗ ಆಗಲೇ ಅವನ ಹುಡುಗ ಹಾಕಿದ್ದ ಒಬ್ರು ಕನ್ನಮಡಿ ಕೆರೆ. ಅಂದ್ರ ನೀವು ಪುಣ್ಯವಂತರು ಇವತ್ತಿನ ದಿವಸ. ಏನೋ ಸಿದ್ದೇಶ್ವರಪ್ಪಗಳು ಹೇಳಿದಂಗ ಈ ಭೂಮಿಗೆ ಒಂದು ಬೊಕ್ಷಿ ನೀರ್ ಕೊಂಡಿದ್ದಲ್ಲ, ಆ ಬೊಕ್ಷಿ ನೀರ ನನ್ನ ಹಿಂದೆ ಯಾವುದೇ ಒಂದು ಶಕ್ತಿ ಕೆಲಸ ಮಾಡಿ ಇವತ್ತಿನ ದಿವಸ ಕೆಲಸ ಆಗೈತೆ. ಮನುಷ್ಯರಿಂದ ಆಗೋ ಕೆಲಸ ಅಲ್ಲ ಇದು. ಯಾಕಂದ್ರೆ ನೀವು ಆರ್ನೂರ ನಲವತ್ತು ಮ್ಯಾಲದಿರಿ, ಕೃಷ್ಣ ಅದಕ್ಕೆ ಇಲ್ಲೇ ಇಲ್ಲ. ಸೊಮ್ಮೆ ಎಲ್ಲೋ ಒಂದ್ ಕಡೆ ಗೋದಾವರಿ ಪಲ್ಲವರಂ ಬೇಸಿನ್ ಅದಕ್ಕೆ ನಿಮ್ಗೆ ಸಂಬಂಧ ಇಲ್ಲ. ಅಲ್ಲಿ ಉಳಿತಾಯ ಆಗಿದ್ದು ಮೂರು ಟಿ ಎಮ್ಸ್ ನೀರ, ಮೂರುವರೆ ಟಿ ಎಮ್ಸ್ ನೀರ, ಉಳಿದ ಕಡೆ ಹೆಚ್ಚುವರಿ ನೀರು ಮಾಡ್ಕೊಂಡು ಆರು ಪಾಯಿಂಟ್ ಎಂಟು ಟಿ ಎಂ ಸಿ ಮಾಡಿದ್ವಿ. ಮುಂದೆ ಪಕ್ಕಕ್ಕೆ ಸಾವಳಿಕೆ ಒಂದಿತ್ತು, ಮತ್ತೆ ಅವ್ರಿಗೊಂದು ಯಾಕೆ ಬೇರೆ ಎರಡು ಕೂಡಿಸಿ ಒಂದೇ ಜಾಗ ತುಂಬಿಸಿ ಬಬಲೇಶ್ವರ ಯಾಕೆ ಆಯ್ತಂದ್ರೆ ಎರಡು ಕೂಡಿಸಿ ಮಾಡಿದ್ವಿ. ಒಂದ್ ಲಕ್ಷ ಎಕರೆ ನಮ್ದು, ಮೂವತ್ತ್ ಮೂರು ಸಾವಿರ ಎಕರೆ ಅವ್ರದ್ದು. ಆರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು ಎಷ್ಟು ನೀವು ಕೇಳಿರ್ಲ ಹಿಂದಕ್ಕ ಯಾವ್ದದು ನಮ್ಮ ಮಹದಾಯಿದಾಗ ಯಾವ್ದು ಏನಂತಾರ ಅದಕ್ಕೆ, ಕಳಸಾ ಬಂಡೂರಿ.
दस पाँच
ಕಳಸಾ ಬಂಡೂರಿ ಸಲುವಾಗಿ ಹತ್ತು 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 ಹದಿನೈದು ವರ್ಷ ಸ್ಟ್ರೈಕ್ ಆಗ್ಯದ. ಎಷ್ಟು ನೀರು ಸಲುವಾಗಿ ಅವರು ಐದು ಜಿಲ್ಲೆ, ಹುಬ್ಬಳ್ಳಿ ಧಾರವಾಡ ಮೊದಲು ಕುಡಿಯಾಕ ನೀರು, ಬೆಳಗಾವ ಗದಗ ಐದು ಜಿಲ್ಲೆ ಕೂಡಿ ಏಳೂವರೆ ಟಿ ಎಂ ಸಿ ಸಲ ಹೋರಾಟ ಮಾಡ್ತಿದ್ರು ಅವ್ರು ಹತ್ತು ಹದಿನೈದು ವರ್ಷ. ಹೋರಾಟ ಮಾಡಿದ್ಮೇಲೆ ಎಲ್ಲಾ ಕಡೆಗೆ ಅವ್ರಿಗೆ ಏನಾಯ್ತು, ನ್ಯಾಯಾಧೀಕರಣ ತೀರ್ಪು ಏನ್ ಕೊಡ್ತರು, ಮೂರು ಪಾಯಿಂಟ್ ಎಂಟು ಟಿ ಎಂ ಸಿ ಅಂದ್ರು. ಮೂರು ಪಾಯಿಂಟ್ ಎಂಟು ಟಿ ಎಂ ಸಿ ಎಷ್ಟು ಜಿಲ್ಲೆಗಳಿಗೆ? ಐದು ಜಿಲ್ಲೆಗಳಿಗೆ. ನೀವು ಎಷ್ಟು ಜಿಲ್ಲಾ ಅದಿರಿ ನೀವು? ನೀವು ಬರೀ ಒಂದು ತಾಲೂಕಾಕ, ತಿಕೋಟ ಒಂದು ಹೋಬಳಿಗೆ, ತಿಕೋಟ ತಾಲೂಕ ಈಗ ತಾಲೂಕ ಈಗ ನಾ ಮಾಡಿನ ಬಿಡುವ ಬೈ, ಒಂದು ಹೋಬಳಿನೇ ಇತ್ತ.
ತಿಕೋಟ ಒಂದು ಹೋಬಳಿಗೆ ನಿಮ್ಗ ಆರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು. ವಿಚಾರ ಮಾಡ್ತೀರಿ? ಮೂರ್ ಪಾಯಿಂಟ್ ಎಂಟು ಟಿ ಎಂ ಸಿ ಆರು ಪಾಯಿಂಟ್ ಎಂಟು ಟಿ ಎಂ ಸಿ ಆಯ್ತು. ನೀರು ಬತ್ತು ಮುಂದ್ ದುಡ್ಡ ರೊಕ್ಕ ಎಷ್ಟು ಯೋಜನೆಗೆ ಒಂದೊಂದು ಪಂಪ್, ಒಂದೊಂದು ಒಂದೊಂದು ಮೋಟರ್, ಎಷ್ಟು ಮೋಟರ್ ಸೌಕರ? ಎಂಟು ಮೋಟರ್, ಏಳು ಮೋಟರ್, ಒಂದು ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ ಒಂದೊಂದು ಮೋಟರ್. ಆ ಹದಿನಾರುವರೆ ಸಾವಿರ ಎಚ್ ಪಿ ಒಂದೊಂದು ಮೋಟರ್, ಒಂದು ಲಕ್ಷದ ಎಷ್ಟು ಮ್ಯಾಲ ಹಾಕತ್ತ. ಆಮೇಲೆ ಪೈಪ, ಆ ಪೈಪ್ ಹೇಳ್ತಿದ್ನಲ್ಲ ನಾನು, ನಮ್ ನರೇಂದ್ರ ಮೋದಿ ಸಾಹೇಬ್ರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಚಲೋ ಇತ್ತು ಲೋಕಸಭೆಗೆ. ಅವ್ರು ಗುಜರಾತ್ ಮುಖ್ಯಮಂತ್ರಿ ಆಗಿ ಪಾರ್ಲಿಮೆಂಟ್ ನಿಂತಿದ್ರು. ನಿಂತಾಗ ಅವ್ರು ಹೇಳಿದ್ರು, ಪಾರ್ಲಿಮೆಂಟ್ ನನ್ಗೆ ಯಾಕೆ ನೀವು ಓಟ್ ಹಾಕ್ಬೇಕು ಅಂತ ಹೇಳಿ. ನರೇಂದ್ರ ಮೋದಿ ಅವ್ರು ನನಗೆ ಯಾಕೆ ಓಟ್ ಹಾಕ್ಬೇಕು ಅಂತ ಅವ್ರು ಪೈಪ್ ಹಾಕಿದ್ರು, ಪೈಪ್, ದೊಡ್ಡ ಪೈಪ್. ಆ ಪೈಪ್ನಾಗ ಅವ್ರು ಹಿಂಗ್ ಕೈ ಮಾಡಿದ್ರು, ಹಿಂಗ ನೋಡ್ರಿ ಗುಜರಾತ್ನಾಗ ನಾನು ಇಂಥ ದೊಡ್ಡ ಪೈಪ್ನಾಗ ನೀರ್ ತಂದೀನಿ ಅಂತೇಳಿ. ಎಷ್ಟು ಫೂಟ್ ಅದು? ಏಳು ಫೂಟ. ಅವ್ರು ದೊಡ್ಡವರು, ಮುಖ್ಯಮಂತ್ರಿ ಆಗಿದ್ರು, ಈ ಪ್ರಧಾನಮಂತ್ರಿ ಆಗಿದಾರ. ನಾವು ಸಣ್ಣವ್ರಲ್ಲ, ನಮ್ ಪೈಪ್ ಎಟ್ಟು? ನಮ್ ಪೈಪ್ ಅವ್ರದ್ದು ಏಳು ಫೂಟ್, ನಮ್ದು ಹದಿಮೂರು ಫೂಟ್. ನಿಮ್ ತುಪ್ಚಿ ಬೋಲ ಅಂದ್ರೆ ಒಬ್ರು ನರೇಂದ್ರ ಮೋದಿ ಮ್ಯಾಗ ಇನ್ನೊಬ್ರು ನರೇಂದ್ರ ಮೋದಿ, ಎರಡು ಕೂಡಿ ಅಟ್ಟಕ್ಕೆ ನಿಂದಿರ್ಲಿಲ್ಲ. ಮಕ್ಕಳಿಗೆ ಇನ್ನೊಂದು ಪೈಪ್, ಅದು ಎಟ್ಟು? ಅದು ಏಳು ಫೂಟ. ಮೂರ್ ನರೇಂದ್ರ ಮೋದಿ ಅವರು ಒಳಗ್ ಗಾಡಿ ಹೋಗತ್ ನಿಮ್ದ ಏನು ಹದಿಮೂರು ಏಳು ಇಪ್ಪತ್ತೊಂದು ಫೂಟ ನಿಮ್ಮ ಮೂರು ಪೈಪ್. ಏಳು ಫೂಟ್ದವರು ಪ್ರಧಾನಮಂತ್ರಿ ಆದ್ರು. ಏನ್ ಪ್ರಧಾನಮಂತ್ರಿ ಆಗಕ್ ಹೊಂಟಿಲ್ಲ, ಆ ಮತ್ ಬೇರೆ. ಯಾರು ಸ್ವಲ್ಪ ಗೊತ್ತಿರ್ಬೇಕು, ಮನೆಗೆ ತಿಳುವಳಿಕೆ ಇರ್ಬೇಕು. ಇದು ಗುಡ್ಡದ ಗುಡ್ಡಗಾರ ಪ್ರದೇಶ. ಆಮೇಲೆ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ತುಸುನ, ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ತುಸುನ. ಮುಳುವಾಡಿ ಹತ್ತನೇರವರೆಗೆ ಒರಿಜಿನಲ್ ಎಸ್ಟಿಮೇಟ್ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ಎಷ್ಟು? ಐವತ್ತೈದು ಟಿ ಎಂ ಸಿಗೆ ಐದು ಲಕ್ಷ ಹೆಕ್ಟರ್ ನೀರಾವರಿ ಆಗೋದಕ್ಕೆ. ಸಂತ ನಿಮಗೂ ಭಾಷಣ ಮಾಡಕ್ ಬರ್ತೈತಿ. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕೋಟಿ ರೂಪಾಯಿ ಅಪ್ಪ ಅದಕ್ಕೆ. ಅದು ನೀರಾವರಿ ಆಗೋದೆಷ್ಟು? ಐದೂವರೆ ಲಕ್ಷ ಹೆಕ್ಟರ್, ಅಂದ್ರೆ ಹನ್ನೆರಡು ಸಾವಿರ ಎಕರೆ. ನಿಮ್ ನೀರಾವರಿ ಆಗೋದು ಒಂದು ಲಕ್ಷ ಎಕರೆ. ಅದಕ್ಕ ನಾಲ್ಕು ಸಾವಿರದ ಎಂಟುನೂರು, ನಿಮ್ಗ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಅವತ್ತ ಕ್ಯಾಬಿನೆಟ್ ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಮೀಟಿಂಗ್ ಮೊದಲು ನಾವು ವಿಧಾನಸೌಧ ಚೇಂಬರ್ದಾಗ ಕೂತಿದ್ನಿ. ಕೂತಾಗ ನಮ್ಮ ರಾಕೇಶ್ ಸಿಂಗ್ ಅವರು, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ, ಮೊದಲು ಇಲ್ಲೇ ಡಿ ಸಿ ಆಗಿದ್ರು, ಎ ಸಿ ಆಗಿದ್ರು, ಡಿ ಸಿ ಆಗಿದ್ರು.
ಅವರು ಕ್ಯಾಬಿನೆಟ್ನಾಗ ವಿಷಯ ಬಂತು. ಅವ್ರು ರಾಕೇಶ್ ಸಿಂಗ್ ಏನ್ ಹೇಳಿದ್ರು ಗೊತ್ತಂದ್ರೆ, ಸಾಹೇಬ್ರ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಕೊಡ್ತಾರೇನ್ರಿ, ಮುಖ್ಯಮಂತ್ರಿ ಒಪ್ತಾರ ಇದಕ್ಕೆ? ಒಂದು ಮತಕ್ಷೇತ್ರದಾಗ ಒಂದು ಹೋಬಳಿಗೆ ಮೂರ್ ಸಾವಿರದ ಆರ್ನೂರು ಕೋಟಿ ಯಾರು ಕೊಡ್ತಾರ? ಒಂದು ಜಿಲ್ಲಾ ಕೊಡುದು ನಿಮಗೊಂದು ಮೂರ್ ಸಾವಿರದ ಆರ್ನೂರು ಕೊಡ್ತಾರ ನೋಡಿ. ನಂದೇ ರಾಕೇಶ್ ಸಿಂಗ ಕೊಡ್ಲಿಕ್ಕೆ ತಲೆ ಜಗಳ ಮಾಡಿ ರಾಜೀನಾಮೆ ಕೊಟ್ಟು ಬರ್ತೀನಿ ಅಂತ ಹೇಳಿ ರಾಜೀನಾಮೆ ಕೊಡೋದು ಫಿಕ್ಸ್ ಅಲ್ರಿ ಅಂತ ಹೇಳಿದ್ರು. ಅಂದ್ರೆ ಆಗಂಗಿಲ್ಲ, ನೀವು ರಾಜೀನಾಮೆ ಕೊಡೋದು ಫಿಕ್ಸ್ ಆಕೈತೆ ಅಂತ ಹೇಳಿ ಇವತ್ತು ಹೇಳ್ಬೇಕು. ಇವತ್ತು ಮುಂದೆ ಮುಖ್ಯಮಂತ್ರಿಗಳಿಗೆ ಹೋದ್ವಿ, ಕ್ಯಾಬಿನೆಟ್ನಾಗ ಹೋತು ಸಿದ್ದರಾಮಯ್ಯನವರು. ಅವಾಗ ಬಹಳ ಸಮೃದ್ಧಿ ಇತ್ತು ನಮ್ಮ ಪನಗಣ. ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ನನ್ನ ಕೈ ನೀರಾವರಿ ಇಲಾಖೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಿಂಗ್ ಬಂತು ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಇವತ್ತು ಹೇಳ್ಬೇಕಾಗ್ತದ. ಹಿಂಗ್ ನೋಡಿದ್ರು ಅಂದ್ರೆ ಎಂ ಬಿ ಪಾಟೀಲ್ ಮಾಡ್ಕೋಪ, ಏನ್ ಮಾಡ್ಕೊ ಮಾಡ್ಕೋತ ಏನ್ರಿ? ಯಾಕಿದು ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಸರಳಲ್ಲ. ಆ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಕೊಟ್ಟರು ಕೂಡ ನೀರು ಸರಳಲ್ಲ. ನೀರೆಲ್ಲರೂ ತಂದು ನೀರು ಹುಡುಕಾಡ್ತಂತೀವಿ. ಆರು ಪಾಯಿಂಟ್ ಎಂಟು ಎಂ ಸಿ. ಈಗ ನೀವೆಲ್ಲ ಇಟ್ಟಿಗೆ ಖುಷಿ ಅದಿರಿ. ಆದ್ರೆ ನನಗೊಂದ್ ಸ್ವಲ್ಪ ಮೊನ್ನೆ ಬೇಜಾರಾತು. ಮೊನ್ನೆ ಒಂದು ತುಸು ಅಲ್ಲಿ ನೀರು ಬಿಡ್ಲಿಲ್ಲ ನಮ್ಗೆ ಬ್ಯಾಸ್ಗ್ಯಾಗ ಕೌಟಿಗ್ಯಾಗೆಲ್ಲ. ಈ ಸಮ್ನ ಸಾವ್ಕಾರ ಬೀಗರು ಬೀಗರು ಇವರೇ ಹಚ್ತಾರೆ ಯಾರು ಗೊತ್ತಿಲ್ಲ, ಎಲ್ಲ ಜಗಳ ಮಾಡ್ಕೊಂಡ ಕಂಡಪಟ್ಟಿ ಪರಿಹಾರ ಕೊಟ್ಟಿವ್ರಿ. ಮತ್ತೆ ಅವಾಗ ಅದು ಮಾಡೋ ಟೈಮ್ ಜಾಕ್ವೆಲ್ ಮಾಡೋ ಟೈಮ್ನಾಗ ಅದು ಏನೇನು ತ್ರಾಸ ಕೊಟ್ರೆ ನಮಗೆ ಗೊತ್ತೈತಿ. ನಾವು ಸರ್ಕಾರ ರೊಕ್ಕ ಕೊಡೋದಾಯ್ತು, ಕಾಂಟ್ರಾಕ್ಟರ್ ಕೊಡೋದಾಯ್ತು, ನಾವು ಕೊಡೋದಾಯ್ತು, ನಾವು ಕೊಟ್ಟು ಹೇಳಕ್ ಹೋಗಂಗಿಲ್ಲ. ಅದ್ರ ಜಲ್ದಿ ಕೆಲಸ ಆಗ್ಲಿ ಅಂತ ಹೇಳಿ ಯಾರೇ ಎಮ್ ಎಲ್ ಎ ಮಂತ್ರಿ ಭೂ ಪರಿಹಾರ ಕೊಡ್ತಾರಂದ್ರೆ ನಾವು ಕೈಲೇ ಕೊಟ್ಟು. ನಿಮ್ ಶಂಕರ್ ರಾಠೋಡ್ ಇದ್ದಲ್ಲ, ಹೋಗಿ ಕೇಳಿ ರೇಟ್ ಕೊಟ್ರೆ ಎಂ ಬಿ ಪಾಟೀಲ್ ಅಂತ ಹೇಳಿ. ನಿಮ್ ಸಲುವಾಗಿ ನಾವು ದುಡ್ಡು ಕೊಟ್ಟಿನಿ, ಜಲ್ದಿ ಕೆಲಸ ಆಗ್ಲ ಈ ಸೋಮನಾಥ ಸಾವ್ಕಾರ ಬಿಗಿರ ಸಲುವಾಗಿ ಇವೆಲ್ಲ ಅರ್ಥ ಹಿಡಿಯವ ಹಂಗಾತ್ ಹಿಂಗಾತ್ ಅಂತ ಹೇಳಿ. ಅದಕ್ಕೆ ನಾವು ವಿಚಾರ ಮಾಡಿದ್ವಿ. ಈ ಬ್ಯಾಸ್ಗ್ಯಾಗ ಮೊನ್ನೆ ಸ್ವಲ್ಪ ಅರ್ಥಡೆ ಮಾಡಿದ್ರು. ನಮಗರೆ ನೀರಿನ ಹಂಚಿಕೆ ಆರು ಪಾಯಿಂಟ್ ಎಂಟು ಎಂ ಸಿ ಅದ. ಅವ್ರು ಅರ್ಥಡೆ ಮಾಡುವಂತ ಅವಕಾಶ ಅವ್ರಿಗಿಲ್ಲ. ಆದ್ರೂ ಏನಾಗೈತೆ, ಜಾಕ್ವೆಲ್ ಒಯ್ದು ಅವ್ರೆಲ್ಲ ಸಿಕ್ಕಿವಲ್ಲ, ಸಿಕ್ಕ ಮ್ಯಾಗಿನ ಏನ್ ಮಾಡೋದು ಅಂತ ಹೇಳಿ ಹಿಂಗೆ ಕಾಡ್ಕೋತ ಕುಣ್ತಾರೆ. ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಲಿ ಅಂತ ತಿಳ್ಕೊಂಡು ಒಂದು ಪ್ಲಾನ್ ಮಾಡಿದೀವು. ಈ ಬಾಬಾನಗರ ಅಂತಕ ನಾಲ್ಕುನೂರು ಎಕರೆ ಭೂಮಿ, ಯಾಕೆ ಎಷ್ಟು ಎಕರೆ ಐತ್ರದ? ಅದಲ್ಲ, ಅಲ್ಲಿ ಆ ಜಾಕ್ವೆಲ್ ಪಾಯಿಂಟ್ ಆರ್ನೂರು ಐತ್ರಿ, ಐನೂರ ಮೂವತ್ತೈದು. ಸುಮ್ಮನೆ ನೀವು ಸಾವ್ಕಾರ ನಿಮ್ಕಿಂತ ನಾವೆಲ್ಲ ಲೆಕ್ಕಪತ್ರ ಇರ್ತದೆ ನಮ್ಮ ಕಡೆ. ಐನೂರ ಮೂವತ್ತು ಎಕರೆ ಅದ, ನಮಗ್ ಬೇಕಾಗಿದ್ ನಾಲ್ಕುನೂರು ಅದ. ನಮಗ್ ಬೇಕಾಗಿದ್ ನಾಲ್ಕುನೂರು ಎಕರೆ ಫುಲ್ ಜಾರ್ಜ್ ಐತಿ. ಅಲ್ಲಿ ಒಂದು ಡ್ಯಾಮ್ ಮಾಡಾಕತ್ತಿದ್ವಿ. ಮನೆ ಯಾವ ಪುಣ್ಯಾತ್ಮ ಭೋಸ್ಲೆ ಯಾರಿಗೇನೋ ಕರಿಯೋದು ಬರ್ದ ಮಧ್ಯೇಶ್ ಬರ್ದ ನೀ ಬರ್ತಿರೋದು. ಎಂ ಬಿ ಪಾಟೀಲ್ ಕೆರಿ ಸಲುವಾಗಿ ಸ್ಯಾಂಕ್ಷನ್ ಮಾಡಿ. ಏ ಕೆರಿ ಅನ್ನೋದನ್ನ ಏಳೂರಿ ಒಂದು ಟಿ ಎಂ ಸಿ ಅದ.
ಏಳು ಪಾಯಿಂಟ್ ಏಳು ಟಿ ಎಂ ಸಿ ನೀರು, ಒಂದು ಒಂದು point seven seven T M C ನೀರು ಅಂದ್ರ ಸರ್ಕ್ಯುಲೇಷನ್ ಆಗೋದು, ಬರುತ್ತ ನೀರು ಬರ್ತೈತೆ ಹೋಗ್ತೈತೆ ಎಲ್ಲ ಕುಡಿದ್ರೆ ಒಂದ್ ಟಿ ಎಂ ಸಿ ಆಕೈತದ. ಒಂದು ಟಿ ಎಂ ಸಿ ಕೆರೆ ಹಾಕದ ಮೋಸ್ಟ್ಲಿ. ಅದು ಒಂದು ಜಲ ಸಂಗ್ರಹಾಲಯ ಅಂತಾರ, ಡ್ಯಾಮ್ ರಿಸರ್ವಾಯರ್ ರಿಸರ್ವಾಯರ್ ಅಂತಾರ, ಜಲ ಸಂಗ್ರಹಾಲಯ ಅಂತಾರ ಅದಕ್ಕೆ. ಅದಕ್ಕೆ ಈಗಾಗಲೇ ನಾನು ಉಪಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದನ್ನು ಹಿಂಗೈತೆ ಅಂತೇಳಿ ಪಾಪ ಅವರು ಬರ್ದಿದ್ದಾರೆ. ನಿನ್ನೆ ಸಿ ಎಂ ಅವ್ರು ಕೂಡ ಬರ್ಸಿದ್ದೀನಿ. ಸೆಪ್ಟೆಂಬರ್ನಾಗ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಹಾಕಿದ್, ಬಿಜಾಪುರ ಕ್ಯಾಬಿನೆಟ್ ಮೀಟಿಂಗ್ನಾಗ ಸುಮಾರು ಎಷ್ಟಾಗೈತ್ರಿ ಈಗ ಎಸ್ಟಿಮೇಷನ್? ಗಲ್ಗಲ್ ಸರ್ ಒಬ್ರು ಕರ್ಕೋರಿ. ಆ ಐದ್ನೂರ ಐವತ್ತೇಳು ಕೋಟಿ ರೂಪಾಯಿ ಒಂದು ಡ್ಯಾಮ್ ಮಾಡಾಕತ್ತಿದೀವಿ. ಆ ಡ್ಯಾಮ್ನಾಗ ಏನ್ ಮಾಡ್ತೀವಿ ಅಂದ್ರ, ಇವ್ರು ತ್ರಾಸ ಕೊಡ್ತಾರಲ್ಲ ಮಳ್ಯಾಗ, ಮಳೆಗಾಲದಾಗ ಹೋಗಿರತ್ತಾರ ಅವ್ರು. ಮಳೆಗಾಲದಾಗ ತಂದ ನಿಮ್ ಸಲುವಾಗಿ ಆ ಡ್ಯಾಮ್ ತುಂಬಿಸ್ತೀವಿ. ಪಾಯಿಂಟ್ ಏಳು ಏಳು ಟಿ ಎಂ ಸಿ ಅದು ಒನ್ ಟಿ ಎಂ ಸಿ ನೀರು ತಗೊಂಡು ಅದನ್ನ ಮಳೆಗಾಲದಿಂದ ತಗೊಂಡು ಅದನ್ನ ಮಳೆಗಾಲದಾಗ ಅಂತೂ ನಿಮ್ಗೆ ನಾರ್ಮಲ್ ಕೊಟ್ಟೆ ಕೊಡ್ತೀವಿ. ಬ್ಯಾಸ್ಗ್ಯಾಗ ನಿಮಗ ಆ ಪಾಯಿಂಟ್ ಸೆವೆನ್ ಸೆವೆನ್ ತಗೊಂಡ್ ನೀರ್ ತಗೊಂಡ ನಮಗ ಅರ್ಧ ಟಿ ಎಂ ಸಿ ಸಾಕು, ಪಾಯಿಂಟ್ ಟೂ ಫೈವ್ ಸಾಕು ಚೆಕ್. ಅರ್ಧ ಟಿ ಎಂ ಸಿನೂ ಬೇಕಾಗಿಲ್ಲ ನಿಮಗೆ. ಎಷ್ಟು ಹೋಗ್ರ ಎಲ್ಲ ಕೆರೆ ಕುಡಿದು ಎಷ್ಟು ಬೇಕಾಗತ್ತೆ? ಪೂರ್ಣ ಟಿ ಎಂ ಸಿ ಒಳಗಾಗತ್ತೆ. ಅದನ್ನ ಆ ನೀರು ತಗೊಂಡು ಬ್ಯಾಸ್ಗ್ಯಾಗನು ಕೂಡ ನಿಮ್ಗೆಲ್ಲರಿಗೂ ಕೂಡ ಸುಖವಾಗಿರ್ಲಿ ನೀವು ಅಂತೇಳಿ ಬ್ಯಾಸ್ಗ್ಯಾಗೂ ನಿಮ್ಗೆ ನೀರು ಕೊಡುವಂತಹದ್ದು. ಇನ್ನ ಕೆಲವು ವರ್ಷಗಳು ಬಹುಶಃ ಅದು ಆಗಿ ಟೆಂಡರ್ ಕರೆದೆಲ್ಲ ಆಗ್ಬೇಕಂದ್ರೆ ಒಂದು ವರ್ಷ ಎರಡು ವರ್ಷ ಆಗ್ತದೆ. ಎರಡು ವರ್ಷ ಹದಿನೆಂಟು ತಿಂಗಳು ಬೇಕೇ. ಆ ಏನು ನಿನ್ನೆ ಏರ್ ಸಿಗೋ ಅಪ್ರೂವಲ್ ಆಗ್ಯದ. ನಾ ಬಿಡ್ತೀನಿ, ನಾನು ಒಮ್ಮೆ ಕೈ ಹಾಕಿದ್ರೆ ಬಿಡುದಿಲ್ಲ ನಾನು. ಏನ್ರಿ ನಾ ಮತ್ತೆ ಸುಮ್ ಸುಮ್ಮನೆ ಕೊಡ್ತೀನಿ, ನನ್ನ ಕೈ ಹಾಕಿದ್ರೆ ಬಿಡುದಿಲ್ಲ. ಹ್ಞೂ ಪೂರ್ತಿ ಹುಕ್ಕಿ ಸರ್ ಹೇಳಿ ತಯಾರು ಮಾಡಿಸಿ ರೆಡಿ ಮಾಡಿ ನಿನ್ನೆ ಎ ಆರ್ ಸಿದಾಗ ಅಪ್ರೂವಲ್ ಆಗ್ಯದ. ಸೆಪ್ಟೆಂಬರ್ನ ಕ್ಯಾಬಿನೆಟ್ ಅನೌನ್ಸ್ ಮಾಡ್ತೀವಿ. ಬಾ ನವೆಂಬರ್ ನಟ್ರಾಗ, ನವೆಂಬರ್ ಡಿಸೆಂಬರ್ ನಟ್ರಾಗ ಅನ್ ಭೂಮಿ ಪೂಜೆ ಟೆಂಡರ್ ಕರೆದು ಜನವರಿ ಪೂಜೆ ಮಾಡಿ ನಿಮ್ಗ ಒಂದು ದೊಡ್ಡ ಡ್ಯಾಮ ಬಾಬಾನಗರದಾಗ ಇವತ್ತು ದಿವಸ ನಿರ್ಮಾಣ ಆಗ್ತದ. ಅದರಿಂದ ಬ್ಯಾಸ್ಗ್ಯಾಗೂ ಕೂಡ ನಿಮ್ಗೆಲ್ಲರಿಗೂ ಕೂಡ ಸಫಿಶಿಯಂಟ್ ನೀರ್ ಸಿಗ್ತಾವ. ಸಾಕಲ್ಲ? ಮತ್ತೇನ್ರ ಬೇಕು? ಏನ್ ಸಂತ ಬೇಕೇನ್ರ ಮತ್ತೇನ್ರಿ? ಸಾಕಲ್ಲ? ಇಷ್ಟು ಹೇಳಿ ಇವತ್ತು ಸಮೃದ್ಧಿ ಆಗ್ಬೇಕು. ಸಿದ್ದೇಶ್ವರ ಮಹಾಸ್ವಾಮಿಗಳ ಕನಸಿತ್ತು. ನನಗೊಮ್ಮೆ ಇಪ್ಪತ್ತು ವರ್ಷದಿಂದ ಇಲ್ಲೇ ತಿಕೋಟ ಕಾಲೇಜ್ನಾಗ ಹೇಳಿದ್ರು, ಎಂ ಬಿ ಪಾಟೀಲ ಒಳ್ಳೆ ಭೂಮಿ ಕೊಟ್ಟನ್ ದೇವ್ರ, ಒಳ್ಳೆ ಬಿಸಿಲು ಕೊಟ್ಟನಂದ್ರು. ಒಳ್ಳೆ ಬಿಸಿಲು ಅಂತ ನಾವ್ ಅನ್ನಂಗಿಲ್ಲ, ನಾವು ಕೆಟ್ಟ ಬಿಸಿಲು ಅಂತೀವಿ. ನಾವು ನೀವ್ ಅಂತೀವಿ ಕೆಟ್ಟ ಬಿಸಿಲು ಅಂತೀವಿ. ಒಳ್ಳೆ ಬಿಸಿಲು ಹತ್ತವ್ರು ಯಾಕಂದ್ರ ಆ ಬಿಸಿಲಿಂದ ನಿಮ್ ಹಣ್ಣ ಅಟ್ ಸಿಹಿ ಹಾಕವ್.
ಸಿವಿ ಹಾಕೋದ. ಒಳ್ಳೆ ಭೂಮಿ ಕೊಟ್ಟನ, ಒಳ್ಳೆ ಬಿಸಿಲು ಕೊಟ್ಟನ. ಆದ್ರ ಈ ಭೂಮಿಗೆ ಒಂದ್ ಬೊಕ್ಷಿ ನೀರು ಕೊಟ್ರೆ ಇದು ಅಮೆರಿಕನ್ ಕ್ಯಾಲಿಫೋರ್ನಿಯಾ ನೀರು. ಅಮೆರಿಕ ಅವಾಗ ಕ್ಯಾಲಿಫೋರ್ನಿಯಾದಾಗ ಪ್ರಸಿದ್ಧವಂತ ದ್ರಾಕ್ಷಿ ಹಣ್ಣುಗಳನ್ನ ಬೆಳೀತಿದ್ರು. ಈಗ ಬರ್ ಅಲ್ಲಿನೂ ಬರಗಾಲ ಆಗಿದೆ. ಈಗ ಕ್ಯಾಲಿಫೋರ್ನಿಯಾದಾಗ ಈಗ ನೀರಿಲ್ಲ. ಈಗ ಅವ್ರು ಹೇಳಿದ ಬಕ್ಷಿ ನೀರು ನೀವು ಕೇಳಿದ್ರು, ಈಗ ನಿಮ್ ಬಕ್ಷಿ ಎಲ್ಲ ಆರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು ಕೊಟ್ಟಿವು. ಐದು ಜಿಲ್ಲೆ ಕೊಡುವಂತ ನೀರು ಒಂದು ಹುಬ್ಳಿ ಕೊಟ್ಟಿವು. ಮೂರು ಸಾವಿರ ಒಂದು ಒಂದು ಜಿಲ್ಲೆ ಕೊಡೋ ರೊಕ್ಕ ನಿಮ್ಮೊಂದು ತಾಲೂಕಿಗೆ ಕೊಟ್ಟಿವು. ಎಲ್ಲ ಯಾವ್ದು ಬಿಟ್ಟಿಲ್ಲ. ಗುಡಿ ಗುಂಡಾರ ಹಿಡ್ಕೊಂಡು ರಸ್ತೆಗಳು ಏನೇನು ಎಲ್ಲಾನು ಮಾಡಿದೆವು. ಮೂರು ಸಾವಿರ ಗುಡಿ ಕಟ್ಟಿನಿ. ಇನ್ನ ಏನ್ ಮಾಡ್ಬೇಕು ಹೇಳ್ರಿ? ಮೂರ್ ಸಾವಿರ ಗುಡಿ, ಒಂದೊಂದು ಗುಡಿಗೆ ನೂರ್ ನೂರು ಓಟ್ ಅಂದ್ರೆ ಎಷ್ಟಾಯ್ತ್ರಿ ಸ್ವಲ್ಪ? ಮೂರ್ ಲಕ್ಷ ಆಯ್ತು. ಮೂರ್ ಲಕ್ಷ ಓಟೇ ಇಲ್ಲ. ನಮ್ಮ ಇವ್ರದ್ದು ಎರಡ್ ಲಕ್ಷ ಓಟದು. ಆ ಐದ್ನೂರು ಸಮುದಾಯ ಭವನ. ಹ್ಮ್ ಅದೇ ಕೆಡಿಸಿ ಬಿಟ್ಟು ನಾವು ನಿಮ್ಮನ್ನ. ನಾವು ಸುಮ್ಮನೆ ನಾವು ಒಂದ್ ಲಕ್ಷ ಕೊಟ್ರೆ ಸುಮ್ಮನೆ ಇರ್ತಿದ್ರಿ ನೀವು. ನಾವು ನೀವು ಕೇಳಾದ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೊಡಕ್ ಚಾಲು ಮಾಡಿದ್ವಲ್ಲ ಏನ್ರಿ? ಇಲ್ಲಿಕ ನೀವು ದೇವ್ರ ಪ್ರೀತಿತ್ಲ ಇರ್ತಿದ್ರ. ಒಂದ್ ಲಕ್ಷ ಕೊಟ್ಟಾರಿ ಗೌಡ್ರು ಫುಲ್ ನಮ್ಮೂರ್ ಒಕ್ಕಟ್ಟಾಕಿ ಅಂತ ಹೇಳಿ. ಅದಕ್ಕೆ ಎಲ್ಲಾ ರೀತಿ ಕೆಲಸಗಳಾಗಿದಾವು. ಈಗ ಇಂಡಸ್ಟ್ರಿ ಮೀಟ್ ಮ್ಯಾಗ ಇವತ್ತು ಸಿ ಎಸ್ ಆರ್ ಫಂಡ್ ಇರ್ತದೆ. ಎಲ್ಲಾ ಕಂಪನಿಗಳಿಗೆ ಇಂಡಸ್ಟ್ರಿ ಬರ್ತಾರೆ ನಮ್ಮ ಕಡೆ ಎಲ್ಲ. ಬಂದವ್ರಿಗೆ ನಾವೇನ್ ಮಾಡತ್ತೀವಿ ಅಂದ್ರೆ ಈಗ ನಿಮ್ ಸಿ ಎಸ್ ಆರ್ ಫಂಡ್ನಾಗ ಸಾಲಿ ಕಟ್ ಬಿಲ್ಡಿಂಗ್ ಸಲುವಾಗಿ ಇಲ್ಲಿ ರೇಟ್ ಹಾಕಿರ್ಬೇಕು. ಈಗ ನಾಲ್ಕು ರೂಮ್ ಹಾಕಿರಿ. ಹ್ಮ್ ಬರ್ತಾ ಇದೆ ಈಗ ಎಲ್ಲಾ ಈ ಮತಕ್ಷೇತ್ರದಾಗ ಸಾಲಿ ಇರೋದಲ್ಲ, ಸಾಲಿ ಬಿಲ್ಡಿಂಗ್ ಅವ್ರ ಗುಡಿ ಕೊಡಂಗಿಲ್ಲ. ಮತ್ತೆ ನೀವು ಕೇಳಕ್ ಬರ್ಬೇಡ್ರಿ. ಅವ್ರ ಕಂಪನಿಗಳು ಸಾಲಿಗೆ ಕೆರಿಗೆ ಇಂಥವ್ ಕೊಡ್ತಾರೆ, ಸ್ಮಾರ್ಟ್ ಕ್ಲಾಸ್ ಇಂಥವ್ ಕೊಡ್ತಾರೆ ಬೇರೆ. ಮತ್ತೆಲ್ಲರೇ ಇವ್ರು ನಮ್ ಗಿರಾಕಿಗಳು ಹೇಳ ಬರಂಗಿಲ್ಲ. ಸಣ್ಣಂಗೆ ಸುಮ್ಮನೆ ಸೌಕರ್ ಬಂದ್ರ ಹಿಂದಿಂದಾಡೆ ಸಾವಿರದ ಏನೋ ಸಿ ಎಸ್ ಆರ್ ಫಂಡ್ನಾಗ ನಮ್ಮೊಂದು ಗುಡಿ ಕೊಡ್ಸ್ರಿ ಅಂತ ಹೇಳಿ, ಸಮುದಾಯ ಭವನ್ ಕೊಡ್ಸ್ರಿ ಅಂತ ಹೇಳಿ ಉಜು ಕೂಡ ಕೊಡ ಬರಂಗಿಲ್ಲ. ಅದಕ್ಕೆ ಸಹ ಹೇಳ್ತೀರಿ. ಅದಕ್ಕೆ ಇಲ್ಲಿನೂ ಆರು ಹೆಣ್ಮಕ್ಳು ಸಾಲಿ ಹಾಕಿ ಮುಂದೆ ಉಳಿದಕ್ಕೂ ಉಳಿದಕ್ಕೂ ಎಲ್ಲಾ ಕಡೆ ಇಡೀ ಮತಕ್ಷೇತ್ರ ಎಲ್ಲಕ್ಕೂ ಕೊಡ್ತೀನಿ. ಎಲ್ಲಾ ಕಡೆ ಇವತ್ತೊಂದು ದಿವಸ ನಮ್ಮ ಮತಕ್ಷೇತ್ರದಾಗ ಸಾಲಿಗಳು ಇವತ್ತೊಂದು ಸುಸಜ್ಜಿತ ಸಾಲಿಯಾಗಿ ನಮ್ಮ ಮತಕ್ಷೇತ್ರ ಇಡೀ ರಾಜ್ಯದಲ್ಲಿ ಬಬಲೇಶ್ವರ ಮತಕ್ಷೇತ್ರ ಒಂದು ಆದರ್ಶವಾದ ಮತಕ್ಷೇತ್ರ ಆಗ್ಬೇಕು. ಅದ್ರ ಜೊತೆಗೆ ಈ ಹಳ್ಳ ತುಂಬುದು ಒಂದು ಮಾಡಕತ್ತೀವಿ. ಹೆಂಗ್ ಕೆರೆ ತುಂಬಿದ್ವಲ್ಲ, ಈಗ ಹಳ್ಳಕ್ಕೆ ಕೆನಲ್ ನಡ್ಬೇಕು, ಹಳ್ಳಕ್ಕೆ ನೀರು ಬಿಟ್ಟು ಪ್ರತಿ ಒಂದ್ ಕಿಲೋಮೀಟರ್ ಒಂದೊಂದು ಚೆಕ್ ಡ್ಯಾಮ್ ಮಾಡಿ ಮಳೆಗಾಲದಾಗ ಆ ಹಳ್ಳಕ್ಕೆ ನೀರು ಹರಿಸೋದು. ಅಂದ್ರ ಅದು ಆ ಚೆಕ್ ಡ್ಯಾಮ್ನಾಗ ಒಂದು ಕಿಲೋಮೀಟರ್ ಇರ್ತದಲ್ಲ ನೀರು, ಮೂರು ಮೂರುವರೆ ಫೂಟ್ ಇರ್ತದ. ಒಂದು ಒಂದ್ ಮೀಟರ್ ಅಂದ್ರ ಮೂರುವರೆ ಫೂಟ್ ಅಲ್ಲ, ಮೂರುವರೆ ಫೂಟ್ ಅನ್ನ ನೀರು ಇಂಕ್ಬೇಕು ಅದ್ರ ಒಳಗೆ. ಇನ್ನಟ್ಟು ನಿಮ್ದ ಅಂತರ್ಜಲ ಹೆಚ್ಚಿಗೆ ಹಾಕೈತಿ. ಬಾಯರ್ ಹೇಳಿದ್ರಲ್ಲ ಎಂಟು ಎಂಟು ಬೋರಿ ಹೊಡೆದಿದ್ರು ನೀರು ಇಲ್ಲ ಅಂತ ಹೇಳಿ.
ಒಂಬತ್ತು ಹೊಡೆದು ನೀರ್ ಬಿದ್ದಿಲ್ಲ. ಆ ಈಗ ಕೆರೆ ತುಂಬುದ್ರಿಂದ ಇಟ್ಟೆಲ್ಲ ಆಗೈತಿ. ಇನ್ನು ನೂರ ಈ ನಮ್ಮ ಜಿಲ್ಲಾದಾಗ ಒಂದು ನೂರ ಈ ಕೆನಾಲ್ ನೆಟ್ವರ್ಕ್ ಮ್ಯಾಗ ಮೂರ್ನಾಲ್ಕು ನೂರು ಹಳ್ಳ ಇರ್ಬೇಕು. ಆದ್ರೆ ನಮ್ಮ ಕೆನಾಲ್ ನೆಟ್ವರ್ಕ್ ಮ್ಯಾಗ ಸುಮಾರು ಒಂದೂರ ಐವತ್ತಾರು ಹಳ್ಳಗಳದಾವ. ಅವಕ್ಕೂ ಕೂಡ ಮಳೆಗಾಲದಾಗ ನೀರ್ ಹರಿಸಿ ಅಲ್ಲಿ ಇದು ಮಾಡಿ ಶಿಶಿ ಬಿಟ್ ಮಾಡ್ಬಿಟ್ರೆ ಅಂತರ್ಜಲ ಈಗೇನ್ ಆಗೈತಲ್ಲ ಹೆಚ್ಚಿಗೆ, ಇನ್ನ ಇದ್ರಕ್ಕಿಂತ ಹೆಚ್ಚಿಗೆ ಆಕೈತಿ. ಅಂದ್ರೆ ಒಂದು ಹಳ್ಳಕ್ಕೆ ನೂರ ಐವತ್ತ ಆರು ಹಳ್ಳಕ್ಕರ ಒಂದು ಹಳ್ಳಕ್ಕೆ ಎರಡೆರಡು ಹಳ್ಳಿ ಹೇಳ್ರಿ ನೀವು, ಎರಡೆರಡು ಒಂದೊಂದು ಹಗ್ಲಕ್ಕ ಸೋಗಲ್ ಹಳ್ಳಿಗಳೆಲ್ಲ ಹೂವಿನೊಬ್ರಿಗೆ ಆಗದ ಹದ್ನಾಲ್ಕು ಹಳ್ಳಿ ಬರ್ತಾವ ಒಂದ್ ಒಂದು ಒಂದು ಹಳ್ಳದ ಮ್ಯಾಗ. ಸೋಗ್ಲೆ ಸೋಗ್ಲ ಅದೇ ಯಾವ್ದೋ ಐತಂತಾರ ಅಂತ ಒಂದು ಹಳ್ಳಕ್ಕೆ ಎರಡೆರಡು ಮೂರ್ ಮೂರು ಊರು ಬರ್ತಾವ. ಒಂದ ಊರು ಬಂದು ಒಂದೂರ ಐವತ್ತಾರು ಅಂದ್ರೆ ಸುಮಾರು ಮುನ್ನೂರ್ ನಾಲ್ಕುನೂರು ಹಳ್ಳಿಗಳಿಗೂ ಸಹ ಹಳ್ಳ ಇದು ಅಂತಂದ್ರ ಡಬಲ್ ಇಂಪ್ಯಾಕ್ಟ್ ಆಕೈತಿ ಅದು. ಅವಾಗ ಇಡೀ ದೇಶ ನಮ್ಮಲ್ಲಿ ನೋಡಕ್ ಬರ್ತೈತಿ. ಇಡೀ ದೇಶದವರು ಹಿಂದಕ್ಕೆ ಬಂದಿದ್ರು, ಬಂದಿಲ್ಲ ಅಂತಲ್ಲ. ರಾಜೇಂದ್ರ ಸಿಂಗ್ ಅವರು ಹಿಂದಕ್ಕೆ ಅವರು ಇಂಡಿಯಾ ವಾಟರ್ ವೀಕ್ ಅಂತ ಮಾಡ್ತಾರ, ಅದನ್ನ ಅವ್ರು ಡೆಲ್ಲಿಯಾಗ ಇಟ್ಕೊಂಡಿದ್ರು. ಇಲ್ಲಿ ಬಂದಿದ್ದೆಲ್ಲ ನೋಡ್ಕೊಂಡು ಎಲ್ಲ ನೋಡಿ ನಮ್ ಕೆರೆ ತುಂಬುದು ಅಕ್ವಾಡಕ್ಟ್ ಎಲ್ಲ ನೋಡಿ ಗಾಬರಿ ಆದ್ರು. ಗಾಬರಿ ಆಗಿಲ್ಲ, ಅದನ್ನ ಇಂಡಿಯಾ ವಾಟರ್ ವೀಕ್ ಬೆಂಗಳೂರಿನಾಗ ಮಾಡೋದನ್ನ ಇದು ಡೆಲ್ಲಿಯಾಗ ಮಾಡೋದನ್ನ ತೆಗೆದು ಬಂದು ಬಿಜಾಪುರನಾಗ ಮಾಡಿದ್ರು. ನಮ್ಮ ಹಿಂದಕ್ಕೆ ನಾವು ಇಲ್ಲಿ ಮಾಡಿದ್ರು ಅದನ್ನ ಇಂಡಿಯಾ ವಾಟರ್ ವೀಕ್. ಇಲ್ಲಿ ಮಾಡಿ ಎಲ್ಲ ಆರ್ನೂರ ಮಂದಿನ ಇವತ್ತೊಂದು ದಿವಸ ಎಲ್ಲಾ ನೀರಿನ ತಜ್ಞರದಾರ ಎಲ್ಲರೂ ಇಲ್ಲಿ ಬಂದು ನೋಡಿದ್ರು. ನಮ್ದು ನಮ್ ನೋಡಕ್ ಬಂದಿದ್ರು ಸಿದ್ದರಾಮಯ್ಯ ಅವರು ಬಂದಿದ್ರು ಕಾರ್ಯಕ್ರಮ, ಮುಖ್ಯಮಂತ್ರಿಗಳು. ಹಿಂಗ ಇವತ್ತೊಂದು ದಿವಸ ಆದರ್ಶವಾಗಿ ಇವತ್ತೊಂದು ದಿವಸ ಅದಾಗ್ಯದ. ಅದಕ್ಕೆ ಸದುಪಯೋಗ ಮಾಡ್ಕೊಡ್ರಿ. ಇವತ್ತು ಬರೇ ಭೂಮಿ ಇತ್ತಂದ್ರ ನೀರ್ ಇರ್ಲಿಕ್ಕೆ ಏನ್ ಮಾಡ್ತಿದ್ರಿ ನೀವು? ಇನ್ನೊಬ್ರು ನಮ್ಮ ಇವರು ಯಾರು ನಮ್ಮ ಕೊಪ್ಪದವ್ರ ಪಕ್ಕಿ ಒಬ್ರು ಯಾರೋ ಕಾಕ ಒಂದು ನೂರು ಬೋರ್ ಹೊಡ್ಸಿದ್ದವ್. ನೂರು ನೂರು ಒಂದು ನೂರು ಎಂಟು ಬಾವಿ ಒಂದು ನೂರು. ನೀವೆಷ್ಟು ಹೊಡ್ಸಿರಿ ಸೋಮಸಕ್ರ? ನೀವು ಐವತ್ತರವತ್ತು ಹೊಡೆದಿರಿ. ಹಾ, ನಿಮ್ಮ ಆಗ್ಯಾವ? ಸಾ ನೀವು ಪರ್ಸಪಣ್ಣ ಅದೆಲ್ಲ ಕುಡಿದ್ರಿ ಅಂತ ತರ್ತೀರ ಯಾವ್ದು ಸೌಳ್ ನೀರು? ಆ ಹಾ ಡೋಣಿ ಸೌಳ್ ಸೌಳ್ ನೀರು ಅದು ಸಕ್ಸಸ್ಫುಲ್ ಆಗಿಲ್ಲ. ಈಗ ಪುಣ್ಯವಂತರ ಅದಿರಿ ನೀವೇನೋ. ಅಲ್ಲಿ ಹಾಜಿ ಸಾಬ್ ಪಡ್ಸ್ಕಲ್ ಸಾಬ್ ಪುಣ್ಯನೋ, ಇವತ್ತು ಪದ್ಮನಾಭ ಸ್ವಾಮಿಗಳು, ಬಿ ಎಂ ಪಾಟ್ರು, ಏನ್ರಿ ಸಿದ್ದೇಶ್ವರ ಮಹಾಸ್ವಾಮಿಗಳು ಏನೋ ಪುಣ್ಯ ತಟ್ಟೆ ನಿಮ್ಗೆಲ್ಲರಿಗೂ ಏನ್ರಿ ಆ ತಟ್ಟೆನ ಅದನ್ನ ಇಟ್ಕೊಂಡು ಇವತ್ತು ದಿವಸ ಸಮೃದ್ಧವಾಗಿ ಎಲ್ಲ ಸುಖ ಶಾಂತಿ ನೆಮ್ಮದಿ ಇರ್ರಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಆ ಕಾರ್ಯಕ್ರಮಕ್ಕಿಂತ ಇವತ್ತು ನಿಮ್ಮ ಹೆಸರಾಗಿ ಇವತ್ತೊಂದು ದಿವಸ ಇದನ್ನ ನಮ್ಮಲ್ಲಿ ಏನ್ ಡ್ಯಾಮ್ ಕಟ್ಟಾಕತ್ತೀವಲ್ಲ, ರಿಸರ್ವಾಯರ್ ಡ್ಯಾಮ್, ಅದು ಬಹಳ ದೊಡ್ಡ ಡ್ಯಾಮ್, ಪಾಯಿಂಟ್ ಸೆವೆನ್ ಸೆವೆನ್ ಅಂದ್ರೆ ಬಹಳ ದೊಡ್ಡ ಡ್ಯಾಮ್. ನಿಮ್ಮ ಮಮದಾಪುರ ಕೆರೆ ಎರಡು ಪಟ್ಟನ್ನು ಮೂರು ಪಟ್ಟ ಆಗ್ತೈತೆ, ಅಷ್ಟು ದೊಡ್ಡ ಡ್ಯಾಮ್.
ಅಂತ ಒಂದು ಡ್ಯಾಮ್ ಇವತ್ತು ಸಹ ನಿರ್ಮಾಣ ಮಾಡಿ ನಿಮಗೆ ಬ್ಯಾಸಿಗೆಯಾಗೂ ಕೂಡ ನೀರು ಕೊಡುವಂತ ಕೆಲಸ ಸಹ ಮಾಡ್ತಾ ಇದೀವಿ ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಇವತ್ತು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸಿ, ಯಾರು ಜಗಾಡಬೇಡ್ರಿ, ಏನು ಸಣ್ಣ ವಿಷಯ ಅದ, ಯಾರಿಗೂ ಅನ್ಯಾಯ ಆಗ್ಲಾರ್ದಂಗ. ಕಾಂಟ್ರಾಕ್ಟರ್ ಯಾರು ನೋಡ್ರಿ, ಏನ್ರಿ ಚಲೋ ಕೆಲಸ ಆಗ್ಬೇಕು, ಕ್ವಾಲಿಟಿ ಗುಣಮಟ್ಟದ ಹೆಸರು ಕೆಡಿಸ್ಬೇಡ್ರಿ ನಮ್ದು, ಫುಲ್ ಕ್ವಾಲಿಟಿ. ಹಾ, ಕೆಲಸ ಮುಗಿದ ಮೇಲೆ ಕ್ವಾಲಿಟಿ ಟೆಸ್ಟ್ ಮಾಡಿಸ್ತೇನೆ. ಮತ್ತೆ ಯಾರಿಗೂ ಅನ್ಯಾಯ ಆಗ್ಲಾರ್ದಂಗ ಅದೇನೋ ಅದು ಕೂಡ್ಕೊಂಡು ಊರಿನ ಹಿರಿಯರು ನೀವು ಕೂಡಿ, ಇಂಜಿನಿಯರ್ ಡಿಪಾರ್ಟ್ಮೆಂಟ್ನವರು ಊರಿನ ಹಿರಿಯರೆಲ್ಲ ಕೂಡಿಸಿ ಯಾರಿಗೂ ಅನ್ಯಾಯ ಆಗ್ಲಾರ್ದಂಗ ಮಾಡಿ. ರಗಡ್ ರೊಕ್ಕ ಐತಿ, ತುಸು ಐತಿ, ಒಂದ್ ಕಿಲೋಮೀಟರ್ ಒಂದೊಂದು ಒಂದೊಂದು ಒಂದ್ ಕೋಟಿ ಐತಲ್ಲಪ್ಪ. ಮತ್ತೆ ನಮ್ಮ ಬಸ್ಲಿ ಆದ್ರೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಒಂದ್ ಕಿಲೋಮೀಟರ್. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನನ್ನ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.